ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ರಾಮ ಮಂದಿರ ಉದ್ಘಾಟನೆ ಐತಲ್ರಿ, ಪೂಜೆ ಐತಲ್ಲ. ಇವತ್ತು ನಾವು ಸ್ವಲ್ಪ ಸ್ವೀಟ್ ಮಾಡಿಬಿಟ್ಟು ದೇವ್ರ ಮುಂದೆ ಇಟ್ಟು ನಮ್ಮ ಮನೆಯೊಳಗು ಅಕ್ಷತೆ ಕೊಟ್ಟಾರಿ ಶ್ರೀರಾಮಂದು, ಅಂದ್ರೆ ಅಯೋಧ್ಯೆಯಿಂದ ಬಂದಿದ್ದು. ಅದನ್ನ ಇಟ್ಬಿಟ್ಟು ಪೂಜೆ ಮಾಡೋಣ ಅಂತ ಹೇಳಿ. ಫಸ್ಟಿಗೆ ಏನು ಮಾಡ್ತೀನಿ ಅಂದ್ರೆ ಇವತ್ತು ನಾನು ಪಟ್ ಅಂತೇಳಿ ಆಗ್ತೈತಲ್ರಿ, ರವಾ ಉಂಡೆ ಮಾಡ್ಕೊತೀನಿ. ಸಿಂಪಲ್ಲಾಗೆ, ಪಾಕ ಗೀಕ ಏನೂ ಮಾಡಂಗಿಲ್ಲ ರೀ. ಸಿಂಪಲ್ಲಾಗಿ ಪಟ್ ಅಂತ ಒಂದು 10 ನಿಮಿಷ ಒಳಗಡೆ ರೆಡಿ ಆಗ್ತೈತಿ. ಈ ಟೈಮ್ 7:30 ಆಗೈತ್ರಿ. 8 ಗಂಟೆ ತನಕ ನೈವೇದ್ಯ ರೆಡಿ ಮಾಡ್ಕೊಂಡ್ಬಿಟ್ಟು ಪೂಜೆ ಮಾಡಿ ಮತ್ತು ನಾಷ್ಟಕ್ಕೆ ರೆಡಿ ಮಾಡ್ತೀನಿ ರೀ. ಎಷ್ಟೋ ವರ್ಷದ ಕನಸು ಇವತ್ತು ನನಸು ಆಕತೈತಲ್ರಿ. ಇಡೀ ನಮ್ಮ ವಿಶ್ವಕ್ಕೆ, ಅಂದ್ರೆ ನಮ್ಮ ದೇಶ ಅಲ್ಲದೆ ಬೇರೆ ದೇಶದವ್ರಿಗೂ ಅಷ್ಟು ಖುಷಿ ಆಕತೈತಿ. ನಮಗೂ ಫುಲ್ ಅಂದ್ರೆ ಫುಲ್ ಖುಷಿ ಆಗೈತಿ ನೋಡ್ರಿ, ರಾಮ ಮಂದಿರ ಉದ್ಘಾಟನೆ ಆಕತ್ತಿದ್ದು. ಜೈ ಶ್ರೀರಾಮ್ ಅಂತ ಹೇಳಿ ಎಷ್ಟ್ ಸಲ ಅಂದ್ರೂ ಮನ್ಸಿಗೆ ಸಮಾಧಾನ ಅನ್ಸಲ್ಲ, ಇನ್ನ ಅನ್ಬೇಕಂತ ಅನ್ಸುತ್ತ, ಅಷ್ಟು ಖುಷಿ ಆಗುತ್ತೆ. ಯಾರಿಗೆಲ್ಲ ಖುಷಿ ಆಕತೈತಿ ಅಂತ ಯಾರೆಲ್ಲ ಸೆಲೆಬ್ರೇಷನ್ ಮಾಡತ್ರಿ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಮ್ಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಕತೈತಿ. ಒಂದು ದೊಡ್ಡ ಗ್ಲಾಸ್ ಅಷ್ಟ ಸಣ್ಣ ರವಾ ಬರ್ತೈತಲ್ರಿ, ಅಂದ್ರೆ ಬಾಂಬೆ ರವಾ ಅಂತಾರೆ ನಮ್ಮ ಕಡೆ. ಅದನ್ನ ತಗೊಂಡ್ಬಿಟ್ಟು ಚಲೋತ್ನಾಗೆ ಹುರ್ಕೊಂತೀನಿ. ಒಂದ್ ಸ್ವಲ್ಪ ನಮ್ಮ ಮನೆಗೆ ಆಗುತ್ತಾ, ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಕೊಡೋಣ ಅಂತ ಹೇಳ್ರಿ. ಇಷ್ಟು ತನಕ ಎಲ್ಲ ಕೆಲಸ ಮುಗೀತ್ರಿ. ಕಸ ಪರಿಸಿ ಮತ್ತು ಜಳಕ ಮಾಡಿ ರಂಗೋಲಿ ಹಾಕಿ ಈಗ ನೈವೇದ್ಯಕ್ಕೆ ರೆಡಿ ಮಾಡ್ಕೊಳತ್ತಿದ್ದೀನಿ. ತುಪ್ಪ ಹಾಕ್ಬಿಟ್ಟು ಒಂದು ಚಲೋತ್ನಾಗ ಹುರ್ಕೋಬೇಕ್ರಿ. ರವಾ ಏನೈತಿಲ್ಲ ಎಲ್ಲ ಸ್ವಲ್ಪ ಕೆಂಪಾಗಿ ಘಮ ಬರ್ಬೇಕ್ರಿ ಅದು. ನಾವು ಒಂದು ಗ್ಲಾಸ್ ರವಾ ತೊಗೊಂಡಿರ್ತೀವಲ್ಲ, ಒಂದು ಗ್ಲಾಸ್ ಅಷ್ಟು ಸಕ್ಕರೆ ತೊಗೊಂಡ್ಬಿಟ್ಟು ಪುಡಿ ಮಾಡ್ಕೋಬೇಕಾಗುತ್ತೆ. ಯಾಕಂದ್ರೆ ಆಣ ಮಾಡಂಗಿಲ್ಲ ಅಂದ್ರೆ ನಾವು ಆಣ ಮಾಡಿಬಿಟ್ರೆ ಅದು ಕರಗುತ್ತೆ, ಮತ್ತು ಹಂಗ ಮಾಡೋದ್ರಿಂದ ಅದು ಕರಗಂಗಿಲ್ಲ. ಅದಕ್ಕೆ ಪುಡಿ ಮಾಡಿಬಿಟ್ಟು ಹಾಕಬೇಕು. ಅದಿಲ್ಲಿ ಒಂದು ಗ್ಲಾಸ್ ಅಷ್ಟು ಸಕ್ಕರೆ ತಗೊಂಡು ಅದನ್ನ ಮಿಕ್ಸರ್ಗೆ ಹಾಕಿ ಪೌಡರ್ ಮಾಡ್ಕೊತೀನಿ.
ಈಗ ರವಾ ಚಲೋತ್ನಾಗ ಹುರ್ಕೊಂಡಿದ್ದೀನಿ ರೀ ಒಂದು 5 ನಿಮಿಷ. ಇದನ್ನ ಒಂದು ಪ್ಲೇಟಿಗೆ ಎತ್ತಿ ಇಟ್ಕೊತೀನಿ. ಇದ್ರೊಳಗೆ ಬಾದಾಮಿ ಗೋಡಂಬಿ ಹುರ್ಕೋಬೇಕು. ಇಲ್ಲ ಬೇರೆ ಬಾಣಲಿ ಒಳಗೆ ಹುರ್ಕೊಂಡ್ಬಿಟ್ಟು ಹಿಂಗೆ ಹಾಕಿದ್ರು ನಡಿತೈತಿ. ಬಟ್ ನಾ ಇದ್ರೊಳಗೆ ಹುರ್ಕೊಂಡ್ಬಿಟ್ಟು ಮತ್ತೆ ಅದನ್ಯಾಕ ಇದು ಮಾಡೋದು ಅಂತ ಹೇಳಿ ಮತ್ತೆ ಇದಕ್ಕೆ ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಕಟ್ ಮಾಡಿ ಇಟ್ಟಿದ್ದ ಗೋಡಂಬಿ, ಬಾದಾಮಿ, ನಮ್ಮ ಮನೆಯೊಳಗೆ ಯಾವ ಡ್ರೈ ಫ್ರೂಟ್ಸ್ ಇರ್ತಾವಲ್ರಿ ಅದನ್ನ ಹಾಕ್ಬಿಟ್ಟು, ಇದಿಟ್ಟಿಲ್ಲ ಅಂದ್ರೂ ಏಲಕ್ಕಿ ಪುಡಿ ಅಷ್ಟು ಹಾಕ್ಬಿಟ್ಟು ಮಾಡಿದ್ರೆ ಚಲೋ ಆಗ್ತೈತ್ರಿ. ಇಲ್ಲ ಕೊಬ್ಬರಿನ ಸಣ್ಣ ಕಟ್ ಮಾಡಿಬಿಟ್ಟು ಇಲ್ಲ ತುರಿದು ಹಾಕ್ಬಿಟ್ಟು ಮಾಡ್ಕೋಬಹುದು. ಇದನ್ನ ಎರಡು ಸ್ವಲ್ಪ ಹುರ್ಕೊಂತೀನಿ. ಹುರ್ಕೊಂಡ್ಬಿಟ್ಟು ಆಮೇಲೆ ರವೆ ಹಾಕಿ ಸಕ್ಕರೆ ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ಬಿಸಿನೀರು ಹಾಕಿ ಕಟ್ಟೋದ್ರಿ. ಇವೆಲ್ಲ ಹುರಿದಾವ ನೋಡ್ರಿ. ಇದಕ್ಕನ್ನ ಮತ್ತೆ ರವೆ ಹಾಕ್ಬಿಡ್ತೀನಿ. ರವೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಹುರ್ಕೋಬೇಕ್ರಿ. ಈಗ ಇದು ರೆಡಿ ಆಗೈತೆ ನೋಡ್ರಿ. ಗ್ಯಾಸ್ ಬಂದ್ ಮಾಡ್ಕೊಂಡ್ಬಿಡ್ಬೇಕು. ಎಲ್ಲ ಮಿಕ್ಸ್ ಮಾಡ್ಕೊಂಡು ಒಂದು ಸ್ವಲ್ಪ ಒಂದು ನಾಲ್ಕೈದು ಏಲಕ್ಕಿನ ಕುಟ್ಬಿಟ್ಟು ಹಾಕಿದೀನಿ. ಗ್ಯಾಸ್ ಬಂದ್ ಮಾಡ್ಕೊಂಡ್ಬಿಡ್ಬೇಕ್ರಿ. ಗ್ಯಾಸ್ ಬಂದ್ ಮಾಡ್ಕೊಂಡ್ಮೇಲೆ ಇಲ್ಲಿ ನಾವು ಸಕ್ಕರೆ ಪುಡಿ ಮಾಡಿಟ್ಟಿರ್ತೀವಲ್ಲ ಒಂದು ಗ್ಲಾಸ್, ಇದನ್ನು ಹಾಕ್ಬಿಡ್ಬೇಕು. ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕ್ರಿ. ಈಗ ಒಂದು ಸ್ವಲ್ಪ ನೀರು ಬಿಸಿ ಮಾಡ್ಕೊಂತೀನಿ ರೀ. ಇದು ಒಂದು ಬೇರೆದ ಇದಕ್ಕೆ ತಕೊಂಡ್ಬಿಡ್ತೀನಿ ರೀ. ಯಾಕಂದ್ರೆ ಬುಟ್ಟಿ ಬಿಸಿ ಐತ್ಲ ಅಂದ್ರೆ ಉಂಡೆ ಕಟ್ಟಂದಾಗ ಬಿಸಿ ಹತ್ತತ್ತ. ಇದಕ್ಕೊಂದು ಪರಾತಿಗೆ ತಕೊಂಡ್ಬಿಡ್ತೀನಿ. ಮತ್ತು ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ತೀನಿ. ಬೇಕಂದ್ರೆ ಹಾಲು ಹಾಕಿ ಕಟ್ಕೋಬಹುದು, ಇಲ್ಲಾಂದ್ರೆ ಬಿಸಿನೀರು ಹಾಕಿ ಕಟ್ಕೋಬಹುದು. ಕಾಸಿರೋ ಹಾಲು ಹಾಕ್ಬಿಟ್ಟು ಕಟ್ಕೋಬಹುದ್ರಿ. ಮತ್ತು ಕಾಸ್ಲಾರ್ದನ್ನ ಹಾಕಕ್ ಹೋಗ್ಬಾರ್ದು. ಇಲ್ಲಿ ನಾನು ಬಿಸಿನೀರು ಕಾಸು ಇಟ್ಕೊಂಡಿಲ್ಲ. ಈಗ ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ಕಲ್ಸ್ಕೊಂತೀನಿ ರೀ ನಾನು. ಹಾಗಾದ್ರೆ ಈಜಿಯಾಗಿ ಮಾಡ್ಕೊಂಡ್ಬಿಡ್ಬೋದು. ಭಾಳ ಜಾಸ್ತಿ ನೀರು ಹಾಕಕ್ ಹೋಗ್ಬಾರ್ದು, ಸ್ವಲ್ಪ ಸ್ವಲ್ಪ ಹಾಕ್ಬೇಕು. ಮತ್ತು ಬೇಕಂದ್ರೆ ಬೇಕನ್ನಿಸಿದ್ರೆ ಮತ್ತೆ ಸ್ವಲ್ಪ ಹಾಕೋದು. ಜಾಸ್ತಿ ನೀರು ಆಗ್ಬಿಟ್ರೆ ಉಂಡೆ ಏನಾಗ್ತಾವಲ್ಲ ಒಂಥರ ಇದು ಆದಂಗೆ ಆಗ್ಬಿಡ್ತಾವು. ಹಿಂಗೆ ಎಷ್ಟು ಮಸ್ತ್ ಬಂದವು.
ಉಂಡಿ ಬರ್ಲಿಕ್ಕಂದ್ರ ಮತ್ತೊಂದು ಸ್ವಲ್ಪ ಹಾಕೋಬೇಕ್ರಿ. ಒಂದೊಂದು ಸ್ಪೂನ್ ಅಷ್ಟೇ ಹಾಕಬೇಕು, ಜಾಸ್ತಿ ಹಾಕಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ಸಕ್ಕರೆ ಪುಡಿ ಹಾಕಿರ್ತೀವಲ್ರಿ, ಒಮ್ಮೆ ಮೆಲ್ಟ್ ಆಗ್ಬಿಟ್ಟು ಅಳಸಾಗ್ಬಿಡ್ತೈತಿ. ಎಲ್ಲ ಪಟ್ ಪಟ್ ಮಾಡ್ಕೊಂಡ್ಬಿಡ್ತೀನಿ. ಈಗ ಉಂಡಿ ರೆಡಿ ಆಗ್ಯಾವ ನೋಡ್ರಿ. ಇನ್ನು ಪೂಜೆ ಮಾಡೋಣ ಅಂತ. ತನು ರೆಡಿ ಆಗಿ ಬರ್ರಿ ನಾನು.
ತನು. ನೈವೇದ್ಯಂ ಸಮರ್ಪಯಾಮಿ.
ನಾನು ಪೂಜೆ ಮಾಡೋಣ ಫಸ್ಟಿಗೆ ಇದೆ ಹಾಕ್ತೀನಿ.
ಎಷ್ಟೋ ಮಂದಿ ಇದು ಪ್ರಸಾದ ಇಡ್ತಿರ್ತಾರೆ, ಎಷ್ಟ ತಿನ್ಬೇಕು?
ರಾಮ್ ಜಯ ರಾಮ್, ಜಯ ಜಯ ರಾಮ್, ಜೈ ಶ್ರೀರಾಮ್.
ಜಯ ಶ್ರೀರಾಮ್. ಜಯ ಶ್ರೀರಾಮ್.
ಈಗ ಪೂಜೆನೂ ಆಯಿತು, ನೈವೇದ್ಯ ಆಯ್ತು ನೋಡ್ರಿ. ಅಯೋಧ್ಯೆಯಿಂದ ಬಂದಿದ್ದ ಶ್ರೀರಾಮನ ಅಕ್ಷತೆ ಮತ್ತು ಫೋಟೋನ ಇಲ್ಲೇ ಇಟ್ಟು ಪೂಜೆ ಮಾಡಿಬಿಟ್ಟಿವ್ರಿ. ಯಾಕಂದ್ರೆ ನಮ್ಗೆ ಅಲ್ಲಿ ಹೋಗೋದಾಗಲ್ಲ ಮತ್ತು.
ಅಲ್ಲಿ ಹೋದ್ರು ಬಿ ಮೋದಿ ಏನ್ ದರ್ಶನ ಕೊಡೋದಿಲ್ಲ ಈಗ.
ಹಾಂ, ಮತ್ತೆ ಯಾವಾಗಾದ್ರೂ ಒಂದ್ಸಲ ಹೋಗಿ ದರ್ಶನ ಮಾಡ್ಕೊಂಬರೋಣ. ಆದಷ್ಟು ಬೇಗ ಶ್ರೀರಾಮ್ ನಮ್ಗಲ್ಲಿ ಕರೆಸ್ಕೊಲ್ಲಿ ಅಂತೇಳಿ ನಾನು ಬೇಡ್ಕೊತೀನಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀ.
ಅಲ್ವಾ ರೀ, ನಿನ್ನೆ ಉಳಿದಿದ್ದ ಇಡ್ಲಿ ಹಿಟ್ಟನ್ನ ಇವತ್ತನ್ನ ಉತ್ತಪ್ಪ ಮಾಡ್ಕೊಳ್ಳೋದನ್ನ. ಇದ್ರೊಳಗೆ ಟೊಮೆಟೊ, ಉಳ್ಳಾಗಡ್ಡಿ, ಬೇಕಂದ್ರೆ ಮೆಣಸಿನ್ಕಾಯಿ ಹಾಕೋಬೋದ್ರಿ. ನಾನು ಮ್ಯಾಲಿಂದ ಶೇಂಗಾ ಹಿಂಡಿ ಹಾಕ್ತೀನಿ. ಮೆಣಸಿನ್ಕಾಯಿ ಹಾಕ್ಬಿಟ್ರೆ ನನ್ನ ಮಕ್ಕಳಿಗೆ ಇಷ್ಟ ಆಗಂಗಿಲ್ಲ, ಐಸ್ ಬೇಕಲ್ಲ, ಹುಡ್ಕಾಡ್ಬೇಕಲ್ಲ ಅಂತಾರ.
ಇಷ್ಟ ಆಗಲ್ಲ.
ಅದಕ್ಕಂತ ಹಾಕಕ್ಕೆ ಹೋಗಂಗಿಲ್ಲ. ಉಳ್ಳಾಗಡ್ಡಿ, ಟೊಮೆಟೊ, ಬೇಕಂದ್ರೆ ಕ್ಯಾರೆಟ್ ಇದ್ರೆ ಕ್ಯಾರೆಟ್ ಹಾಕೋಬೋದು. ಹಾಗಾದ್ರೆ ಹಿಟ್ಟು ರೆಡಿ ಆಗೈತಿ, ನಾ ಹಾಕಿ ಕೊಟ್ಬಿಡ್ತೀನಿ. ತನಗೆ ಸ್ಕೂಲ್ ಟೈಮ್ ಆಗೈತಿ. ಪೂಜೆ ಎಲ್ಲ ಕಂಪ್ಲೀಟ್ ಆಯ್ತಂದ್ರೆ ಇನ್ನು ಫಸ್ಟಿಗೆ ಪೂಜೆ ಒಂದು ಆಗ್ಬಿಟ್ರೆ ನೆಮ್ಮದಿ ಅನ್ಸುತ್ತೆ.
ಇವತ್ತಂತೂ ಡಬಲ್ ನೆಮ್ಮದಿ.
ಹಾಂ, ಡಬಲ್ ಖುಷಿ, ಡಬಲ್ ತ್ರಿಬಲ್ ಹಂಗೆ ಜಾಸ್ತಿ ಖುಷಿ. ಸಾಲ್ಟ್, ಸ್ವಲ್ಪ ಸಕ್ಕರೆ ಹಾಕಿದ್ನಿ ಮತ್ತು ಉಳ್ಳಾಗಡ್ಡಿ, ಟೊಮೆಟೊ, ಕೊತ್ತಂಬರಿ.
ಉಳ್ಳಾಗಡ್ಡಿ ಆ್ಯಕ್ಚುಲಿ ಸಣ್ಣ ಕಟ್ ಮಾಡ್ಬೇಕಿತ್ತು ನಾನು.
ನೀವೇ ಹೇಳಿದ್ರಲ್ಲ.
ಸ್ವಲ್ಪ ಸಣ್ಣ ಕಟ್ ಮಾಡಂತ ಹೇಳಿ ನಾನು.
ಬಿಡ್ಬಿಡ್ರಿ.
ಹೋಲ್ಬಿಡಿ. ದಪ್ಪ ದಪ್ಪ ಕಟ್ ಮಾಡ್ಯಾನ ಮನು, ಕಟ್ ಮಾಡ್ಯಾನು. ಎರಡು ಸೈಡ್ ಎಣ್ಣೆ ಹಾಕಿ ಬೆನ್ಸ್ಕೊಂಡು, ಹಿಂಡಿ ಹಾಕಿ, ಎಣ್ಣೆ ಹಾಕಿ ಬೆನ್ಸ್ಕೊಂಡ್ಬಿಡೋದು. ಶೇಂಗಾ ಹಿಂಡಿ ಸ್ವಲ್ಪ.
ಖಾರ ಐತಿ, ಭಾಳ ಐತಿ.
ಖಾರ ಐತೆ?
ಹ್ಞೂ.
ಇದು ಒಳಗೆ ಖಾರ ಹಾಕಿಲ್ಲಲ್ಲ, ಖಾರ ಹತ್ತಂಗಿಲ್ಲ ಅದು ಅಂತ ನಾನು ಸ್ವಲ್ಪ ಎಣ್ಣೆ ಹಾಕಿ, ತುಪ್ಪ ಅಥವಾ ಬೆಣ್ಣೆ ಹಾಕಿಬಿಟ್ರೆ ಅಂತೂ ಇನ್ನೂ ಮಸ್ತ್ ಆಗುತ್ತೆ. ಎಮ್ಮಿ ಕಟ್ಬೇಕಾಗೈತೆ ನಾವು ತುಪ್ಪ ತಿನ್ನಕ. ಯಾಕೆ ಗೊತ್ತಂದ್ರೆ ನಮ್ಮ ಮನುನ್ ಬಿಟ್ಟು ನಾವು ಮೂರು ಮಂದಿ ತುಪ್ಪ ತಿನ್ನಕ್ಕೆ ಇಷ್ಟಪಡ್ತೀವಿ, ಬೆಣ್ಣೆ ಆಗಲಿ ತುಪ್ಪ ಆಗಲಿ. ಮನು ಒಬ್ಬನೇ ಇಷ್ಟಪಡಂಗಿಲ್ಲ ನೋಡ್ರಿ. ಶೇಂಗಾದ ಹೋಳಿಗೆಗೆ ಅವನು ತುಪ್ಪ ಹಚ್ಕೊಂಡ್ ತಿನ್ನಂಗಿಲ್ಲ, ಹಂಗ ತಿಂತಾನೆ. ನಮ್ಗೆ ತುಪ್ಪ ಇದ್ರೇನೆ ಇಷ್ಟ ಆಗುತ್ತೆ. ಯಾಕೆ ಹೇಳಲ್ಲ ಹೇಳೋತ ಅದ ಜೋರ್ ಇಟ್ಟಿದ್ದೀನಿ ಗ್ಯಾಸ್ ನೋಡ್ರಿ ಹೆಂಗ್ ನಗ್ತಾನು. ಒಂದ್ಸಲ ಹಂಗೆ ಆಗುತ್ತೆ ಈ ತವಿ ಮೇಲೆ. ಬೇಕಂದ್ರೆ ನೋಡು, ಹೇಳ್ತೈತಿಲ್ಲ. ಆಯ್ತು. ಅದು ಗ್ಯಾಸ್ ಜೋರ್ ಇತ್ತಲ್ಲ, ಸ್ವಲ್ಪ ಸಣ್ಣ ಇಡ್ಬೇಕಿತ್ತು ನಾನು, ಭಾಳ ತವಿ ಕಾಯ್ದೈತಿ.
ತನು ಬಾ, ನಾಷ್ಟ ಮಾಡ್ಬಾ.
ಹಾಗಾರಿ ಎಷ್ಟು ಮಸ್ತ್ ಆಗ್ಯಾವು ಉತ್ತಪ್ಪ. ಆನಿಯನ್ ದೋಸೆ ಆದ್ರೂ ಅನ್ಬೋದು, ಉತ್ತಪ್ಪ ಆದ್ರೂ ಅನ್ಬೋದು. ತುಪ್ಪ ಹಾಕೊಂಡ ಸ್ವಲ್ಪ ಚಟ್ನಿ ಹಾಕೊಂಡು ತಿಂದ್ರೆ ರೀ ಮಸ್ತ್ ಹತ್ತುತ್ತೆ. ಇವತ್ತು ನಾನು ಕೆಂಪು ಚಟ್ನಿ ಕೊಡ್ತೀನಿ ಇದ್ರ ಜೊತೆ. ಈ ರೀತಿ ಕೆಂಪು ಚಟ್ನಿ ಹಾಕೊಂಡ್ಬಿಟ್ಟೆ ಮ್ಯಾಲೆ ಒಂದು ಸ್ವಲ್ಪ ತುಪ್ಪ ಹಾಕೊಂಡು ತಿಂದ್ರಂತೂ ಮಸ್ತ್ ಹತ್ತೈತ್ರಿ. ಚಟ್ನಿ ಬೇಕಂದ್ರೆ ಹಾಕೋಬಹುದು, ಇಷ್ಟ ಇರ್ಲಿಕ್ಕಂದ್ರೆ ಬೇಡ ರೀ, ಯಾಕಂದ್ರೆ ಹಿಂಡಿ ಹಾಕಿರ್ತೀವಲ್ಲ, ನಡಿತೈತಿ. ಹಾಗಾದ್ರೆ ನಮ್ಮ ಕುಕ್ಕರ್ ಮಾಡಿದ ಅನಾಹುತ ಕೆಲಸ ಎಂಥದ್ದು, ಏನು ಮಾಡಲಿ ಏನು ಬಿಡಲಿ ಅನ್ನೋದೇ ಗೊತ್ತಾಗಂಗಿಲ್ಲ ನೋಡ್ರಿ. ಇದು ಎರಡನೇ ಮೂರನೇ ಸಲ ಈ ಥರ ಆಕತ್ತಿದ್ದು. ಅನ್ನಕ್ಕೆ ಇಟ್ಟಿದ್ದೆ ರೀ. ಹಾಗಾದ್ರೆ ಎಲ್ಲ ಯಾವ ಥರ ಬಂದ್ಬಿಟ್ಟೈತೆ ಸೈಡಿಂದನ, ಒಳಗೆ ಅನ್ನ ಓದೈತೆ ಇಲ್ಲೋ ಗೊತ್ತಿಲ್ಲ. ಆಗ ಒಮ್ಮೆ ಸೌಂಡ್ ಆಗ್ಬಿಟ್ಟು ಫುಲ್ ಹೊರಗೆ ಓಡಿ ಹೋಗ್ಬಿಟ್ಟಿದ್ದೆ ನಾನು, ಫುಲ್ ಅಂಜಿಕೆ ಬರಾಕತ್ತಿತ್ತು. ಹಾಗಾದ್ರೆ ಇದನ್ನೆಲ್ಲ ಯಾವಾಗ ಕ್ಲೀನ್ ಮಾಡಿದೆಪ್ಪ ದೇವ್ರೇ ಅನ್ಸಾತೈತಿ. ಆಗ ಸಾಲ್ಟ್ ಡಬ್ಬಿ ಒಳಗೆಲ್ಲ ನೀರು ಹೋಗ್ಯಾವ, ಏನು ಮಾಡಿ ಎಲ್ಲ. ಆಗ ಯಾವ ಥರ ಆಗೈತಿ. ಇದು ಒಂದು ಕ್ಲೀನ್ ಮಾಡೋಕೆ ಒಂದು ತಾಸು ಬೇಕಾಗ್ತೈತಿ. ಇದನ್ನೆಲ್ಲ ಮ್ಯಾಲೆಲ್ಲ ಕಿಟಕಿಗೆಲ್ಲ ಸಿಡ್ದೈತಿ ನೋಡ್ರಿ. ಒಮ್ಮೆ ಏನಂತಾರೆ ಫಸ್ ಅಂಥೇಳಿ. ಹಾಂ.
ಸೀಟಿ ತೆಗೆದು ಬಿಟ್ರೆ?
ಹ್ಞೂ, ಅದಕ್ಕೆ ತೆಗೆದು ಎಲ್ಲ ಹೊರಗೆ ಹೋಗ್ತೈತೆ ಅನ್ನ ಅಂಥೇಳಿ ಅದಕ್ಕೆ ಸೀಟಿ ತೆಗೆದ್ಬಿಟ್ಟೆ. ಒಮ್ಮೆ ಒಗ್ಗರಣೆ ಹಾಕಕತ್ತಿದ್ದೆ ನಾನು ಈ ಕಡೆ ಸಾಂಬಾರ್ಕ, ಈ ಕಡೆ ಅನ್ನಕ್ಕೆ ಇಟ್ಟಿದ್ದೆ ರೀ. ಒಮ್ಮೆ ಹಂಗಾಗ್ಬಿಡ್ತು. ಹಾಗಾರೆ ತೊಳೆದಿಟ್ಟಿದ್ದ ಭಾಂಡೆ ಇಲ್ಲಿ ತನಕ ಆಗ ಒಪ್ಪಲೆ ಭಾಳ ದೂರ ತನಕ ಹೋಗೈತಿ ನೋಡ್ರಿ. ಇದೆಲ್ಲ ಆಗ್ಬಿಟ್ಟೈತಿ ಫುಲ್.
ಹೆಂಗಾಗೈತಿ ಏನು ಸುದ್ದಿ, ಬಾಂಡೆ ತೊಳೆದಿಟ್ಟಿದ್ದು ಎಲ್ಲ ಹೊಳ್ಳಿ ಕ್ಲೀನ್ ಮಾಡ್ಬೇಕು ನೋಡ್ರಿ. ಎಂಥದ್ದು ಮಾಡೋದು ಏನಾಗೋದಾಗೋದು ಜೀವನದೊಳಗೆ ಏನೇ ಬಂದರು ಎದುರಿಸ್ತಾ ಇರೋದು, ಮತ್ತೇನು ಮಾಡೋದು, ಏನಂತ ಮಾಡೋಕ್ಕಾಗಲ್ಲ. ಈಗ ಸ್ವಚ್ಛ ಮಾಡಬೇಕು, ಅನ್ನ ಮಾಡಬೇಕು, ಸಾರು ಮಾಡಬೇಕು, ಊಟ ಮಾಡಬೇಕು. ಒಗ್ಗರಣೆ ಹಾಕಲಿ, ಏನು ಮಾಡಲಿ, ಒಂದು ಸಾರಿಗೆ ಒಗ್ಗರಣೆ ಹಾಕ್ಬೇಕಿನ್ನು. ಇದನ್ನೆಲ್ಲ ಸ್ವಚ್ಛ ಮಾಡಿ ಆಮೇಲೆ ಅನ್ನ ಸಾರು ಮಾಡ್ಕೊತೀನಿ ರೀ. ಏನು ಮಾಡೋದು, ಈ ಬಾಂಡೆ ಮತ್ತೆ ತೊಳಿಬೇಕು ನಾವು. ಹಾಗಾರಿ ಸ್ವಚ್ಛ ಮಾಡತ್ತೀವಿ. ಎಷ್ಟೊಕ್ಕನೆ ಅನ್ನ ಚೆಲ್ಲೈತಿ, ಅದು ಏನಂತಾರಲ್ಲ ಆ ಥರ ಆಗ್ಬಿಟ್ಟೈತಿ. ಎಷ್ಟೊಕ್ಕನೆ ಎಲ್ಲ ಸ್ವಚ್ಛ ಮಾಡ್ಕೋಬೇಕು. ಬರೀ ಅನ್ನನೇ ಇಷ್ಟು ತೆಗ್ದಿದ್ದೀನಿ. ಇನ್ನೂ ಒಂದೆರಡು ಸಲ ಹಸಿ ಬಟ್ಟಿಲೆ ಒಣ ಬಟ್ಟಿಲೆ ಎಲ್ಲ ಒರೆಸ್ಬಿಟ್ರೆ ಅವಾಗ ಇದು ಆಗೋದು. ಹೆಂಗೆ ನಾ ತೊಳಿತೀನಿ ಹೇಳಪ್ಪ, ಸುಮ್ಮ ಕೂಡು. ಫೈನಲಿ ಅಡುಗೆ ಮನೆ ಎಲ್ಲ ಸ್ವಚ್ಛ ಮಾಡಿದೆ ನೋಡ್ರಿ. ಎಷ್ಟು ಇದು ಆಯ್ತಂದ್ರೆ ಮನು ನಾನು ಕೂಡ್ಬಿಟ್ಟು ಕ್ಲೀನ್ ಮಾಡಿದೆ. ಒಬ್ರಿಗಂತೂ ಭಾಳ ಕಷ್ಟ ಆಗ್ತಿತ್ತು. ಒಂದು ಸ್ವಲ್ಪ ತಿಕ್ಬಿಟ್ಟೆ, ನೀರು ಹೊಡೆದು ಕೊಟ್ಟೆ. ಮನು ಎಲ್ಲ ಒರೆಸಿ ಡಬ್ಬಿ ಎಲ್ಲ ಹೊಲ್ಸಾಗಿದ್ದು ಅಂದರೆ ಅವೆಲ್ಲ ಒರೆಸಿಟ್ಟ. ಮತ್ತು ನೆಲನ ಮತ್ತೊಂದು ಸಲ ಗುಡಿಸಿ ಒರೆಸ್ದೆ ರೀ. ಇಲ್ಲಿ ಬಾಂಡೆ ತಿಕ್ಕಿ ಇಟ್ಟಿದ್ದೀನಿ, ಒಂದು ದೊಡ್ಡ ಬುಟ್ಟಿ ಬಾಂಡೆ ತಿಕ್ಕಿ ಇಟ್ಟಿದ್ದೀನಿ. ಫೈನಲಿ ಸ್ವಚ್ಛ ಐತೆ ನೋಡ್ರಿ. ಈ ಕಡೆ ಅನ್ನಕ್ಕೂ ಇಟ್ಟಿದ್ದೀನಿ, ಅದ ಅಕ್ಕಿನ ಸ್ವಲ್ಪ ನೀರು ಹಾಕಿಬಿಟ್ಟು ಗ್ಯಾಸ್ ಸಣ್ಣ ಇಟ್ಟಿದ್ದೀನಿ ರೀ. ಆಲ್ರೆಡಿ ಕುದ್ದೈತೆ ಅದು, ಒಂದು 70% ಕುದ್ದಿತ್ತ ಹಂಗೆ ಆಗ್ಬಿಡ್ತಲ್ಲ. ಈಗ ಒಂದು ಸ್ವಲ್ಪ ನೀರು ಹಾಕಿ ಮುಚ್ಚಿಟ್ಟಿದ್ದೀನಿ, ಬಂದ್ ಮಾಡ್ಕೊಂಡ್ಬಿಡ್ತೀನಿ. ಈ ಕಡೆ ಸಾಂಬಾರು ರೆಡಿ ಮಾಡಿದ್ದೀನಿ. ಇನ್ನು ಚಪಾತಿ ಅಂತೂ ಮಾಡೋಕೆ ಈಗ ಆಗಂಗಿಲ್ಲ ರೀ, ಫುಲ್ ಸಾಕಾಗ್ಬಿಟ್ಟು ನನಗೆ. ಅನ್ನ ಸಾಂಬಾರಷ್ಟು ಊಟ ಮಾಡ್ಬಿಡೋದು. ಬೇಕಂದ್ರೆ ಸಜ್ಜಿ ರೊಟ್ಟಿ ಶೇಂಗಾ ಹೋಳ್ಗೆ ಅದಾವು, ಉಣಲ್ಲಕ್ರಿ. ನಮ್ಮ ಮನೆಯವರು ಬಂದಾರು, ಕುಂತಾರು, ಒಂದು ತಾಸಿಂದ ಬಂದು ಕುಂತಾರು. ಏನಾಗೈತಂತೆ ಅಡುಗೆ ಮನ್ಯಾಗ ನೋಡಕ್ಕೆ ಬಂದೇ ಇಲ್ಲ ರೀ. ಮೊಬೈಲ್ ನೋಡ್ಕೊತ ಆರಾಮ್ ಕೂತ್ಬಿಟ್ಟಾರು. ಇನ್ನು ಅಡುಗೆ ಮಾಡಿ ಕೊಡೋದ್ರಿ, ಉಣ್ತಾರು. ನಮ್ಮ ಕಷ್ಟ ಕೇಳೋರು ಯಾರು? ಮಾಡಲೇಬೇಕಲ್ರಿ ಅಡುಗೆ ಅಂತೂ. ಅದಕ್ಕೆ ಅನ್ನ ಮಾಡ್ದೆ, ಅನ್ನನೂ ರೆಡಿ ಆಗೈತಿ. ಸಾಂಬಾರು ಅಷ್ಟು ಮಾಡಿ ಕೊಟ್ರಾಯ್ತಂತೇಳಿ ಸಾಂಬಾರು ಅಷ್ಟು ಮಾಡಿಬಿಟ್ಟೆ. ಇದನ್ನ ಸ್ವಚ್ಛ ಮಾಡ್ತಕ್ಕಂತೂ ಭಾಳ ಅಂದ್ರೆ ಭಾಳ ಕಷ್ಟ ಆಗ್ಬಿಡ್ತು, ಭಾಳ ತ್ರಾಸ ಆಯ್ತು. ಅದೇನು ಅನ್ನ ಜಿಗಿಟಾಗಿ ಹತ್ಕೊಂಡ್ಬಿಟ್ಟಿತ್ತಲ್ರಿ, ಎಲ್ಲಿ ಹೋಗಲ್ಲಾಗಿತ್ತ. ಫುಲ್ ಸ್ಕ್ರಬ್ ಹಚ್ಚಿ ತಿಕ್ಕಿ ತಿಕ್ಕಿ ನೀರೆಲ್ಲ ಹಾಕಿ ತೊಳೆದು ಮತ್ತೆ ಮನು ಎರಡು ಸಲ ಒಣ ಬಟ್ಟೆ ಹಸಿ ಬಟ್ಟೆ ತೊಗೊಂಡು ಒರೆಸೋಣ. ಈಗ ಒಂದು ಸ್ವಚ್ಛ ಆಯಿತು ಆಲ್ಮೋಸ್ಟ್ ಎಲ್ಲರೂ. ಇನ್ನು ಉಣ್ಣನಂತ ಅಂತನೂ ರಂಗೋಲಿ ಹಾಕಿಬಿಟ್ಟೆ. ದೀಪ ಹಚ್ತಾರ ಈಗ, ರಂಗೋಲಿ ಹಾಕಾಕತ್ತಾಳ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಏನು ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ನಮಸ್ಕಾರ ರೀ. ಹೋಗಿ ಬರ್ತೀನಿ ರೀ, ಮತ್ತೆ ಸಿಗ್ತೀನಿ ರೀ.